ಹಂಗಾರೆ ಈ ಹಿರಿಯರಿಗೆ ಬಾಬಾನ ಹುಣಸಿಕಟ್ಟೆ ಅವರಿಗೆ ಅವಾಚ್ಯಗಳ ನಿಂದನೆ ಮಾಡಿದ್ದು ಅದು.
ಈಗ ಸರ್
ನಾ ಅದಕ್ಕೆ ಬರ್ತೀನಿ, ಆ ಶಬ್ದಕ್ಕೆ ಬರ್ತೇನೆ ನೋಡಿ. ನಮ್ಮ ಮೊನ್ನೆ ಸಹಿತ ಮೈಸೂರಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟೆ, ಅದು ಬರಲಿಲ್ಲ ಪೇಪರ್ದಲ್ಲಿ. ಪ್ರಬನ್ನ ಹುಣಸಿಕಟ್ಟಿ ನಮ್ಮ ಸಮಾಜದ ಹಿರಿಯರು, ಅವ್ರು ತಾವಾಗ್ಲೇನೆ ಕೂಡಲ ಸಂಗಮದ ಟ್ರಸ್ಟಿನ ಅಧ್ಯಕ್ಷರಾಗಿಲ್ಲ. ನಾವಾಗ್ಲೇ ಎಲ್ಲ ಹಿರಿಯರು ಸೇರಿ ಅವ್ರನ್ನ ಅಧ್ಯಕ್ಷರನ್ನ ಮಾಡಿದೀವಿ. ಆ ಆ ಟ್ರಸ್ಟಿಗೆ ಆರು ಎಕರೆ ಜಮೀನನ್ನ ಎಲ್ಲರೂ ಬಂದು ನನ್ನ ಕೇಳಿದಾಗ ನಾನು ಆರು ಎಕರೆ ಜಮೀನನ್ನ ಕೊಡಿಸ್ಕೊಟ್ಟಿದ್ದೇನೆ. ಇದರಲ್ಲಿ ಯಾರ್ದೂ ಯಾರು ಆಪಾದನೆ ಮಾಡ್ತಾರೆ, ಬಂದ್ ಪ್ರೆಸ್ ಮೀಟ್ ಮಾಡ್ತಾರೆ, ಅವ್ರು ಯಾರ್ದೂ ಇಲ್ಲ. ನಾನೇ ಅವ್ರ ಹೆಸರಿನಿಂದ ಮಾಡಿಸಿರುವಂತದ್ದು. ನನಗೆ ಅವ್ರು ಒಂದು ನೂರು ಸಲ ಆದ್ರೂ ಕೇಳಬೇಕು, ನನಗೆ ಏಜ್ ಆಗಿದೆ, ನನಗೆ ಬೇರೆ ಬೇರೆ ಕಡೆ ಅಡ್ಡಾಡಕ್ಕಾಗಲ್ಲ, ನಾನು ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನನ್ನ ಮೇಲೆ ಬ್ಲೇಮ್ ಆಗುವಂಥದ್ದು ಬೇಡ, ನೀವು ಯಾರ ಹೆಸರಲ್ಲಿ ಹೇಳ್ತೀರಿ ನಾನು ಅದನ್ನ ಆ ಹೆಸರಿಗೆ ಮಾಡ್ಕೊಡ್ತೀನಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈಗಾಗಲೇ ಅವ್ರ ಹೆಸರಲ್ಲಿ ಇರುವಂತಹ ಜಮೀನನ್ನ ರಿಜಿಸ್ಟರ್ಡ್ ದಾನಪತ್ರವನ್ನ ಆ ಟ್ರಸ್ಟಿಗೆ ಮಾಡಿಕೊಟ್ಟಿದ್ದಾರೆ. ನಾ ಯಾಕೆ ನಮ್ಮ ಸಮಾಜದ ಹಿರಿಯರು ಅದನ್ನ ಈ ಈ ವಯಸ್ಸಿರುವಂತ ತಂದೆ ವಯಸ್ಸಿನವರು, ತೊಂಬತ್ತು ವಯಸ್ಸಿಗೆ ಸಮೀಪ ಇರುವಂತ ಪ್ರಬನ್ನ ಹುಣಸಿಕಟ್ಟೆಯವ್ರ ಮೇಲೆ ಆಪಾದನೆ ಮಾಡ್ತಾರೋ ಅದು ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಕೊಡಿಸಿದ ನಾನು ನನಗೆ ಹೇಳಿದಾರೆ ಅವರು, ನೀವು ಅದನ್ನ ದಯವಿಟ್ಟು ಬೇರೆದವ್ರ ಹೆಸರು ಮಾಡಿ ಅದನ್ನ ಅಂತೇಳಿ. ಇಲ್ಲ, ನೀವು ಇನ್ನೂ ತನಕ ಅಧ್ಯಕ್ಷರ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ,
ಈಗ ಸ್ವಾಮೀಜಿ ಅಲ್ರಿ, ಸ್ವಾಮೀಜಿಯವ್ರು ಎಷ್ಟಲ್ರಿ ಮೊದಲಿಂದ ಆರೋಪ ಮಾಡ್ತಾ ಇದಾರೆ ಅವರು, ಮೊದಲಿಂದ ಆರೋಪ ಮಾಡ್ತಾ ಇದಾರೆ ಈ ಬಗ್ಗೆ ಟ್ರಸ್ಟ್.
ಒಂದು ನಿಮಿಷ ಮುಗಿತು.
ಆರೋಪ ಮಾಡ್ತಾ ಇದ್ದೆ, ಅದನ್ನ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಜಾಗ ಯಾರು ಕೊಟ್ಟಿದ್ದೀರಿ? ನಾನು. ನನಗೆ ಹೇಳಿದಾರೆ ಅನ್ನೋರು, ಸರ್ ನನಗೆ ಏಜ್ ಆಗಿದೆ, ದಯವಿಟ್ಟು ಬೇರೆದವ್ರ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡಿ ಟ್ರಸ್ಟಿಗೆ ಮಾಡ್ರಿ ಅಂತ. ನೋಡಿ, ಒಟ್ರು ಕೊಡಕ್ಕಾಗಿಲ್ಲ ಸರಿಯಾದ ರೀತಿಯಿಂದ ಇದು ಬಂದಿರೋದು ಒಬ್ರಿಗೊಬ್ರಿಗೆ ಮನಸ್ತಾಪ ಇರೋದ್ರಿಂದ ಮೊದಲು ನಾವು ಇದನ್ನ ಬೇರೆ ಟ್ರಸ್ಟ್ ಅಧ್ಯಕ್ಷ ಮಾಡ್ಬೇಕು. ನಾನು ರಾಜೀನಾಮೆ ಸಹಿತ ಎರಡು ಮೂರು ಸಲ ಕೈಯಲ್ಲಿ ಕೊಟ್ಟಿದ್ದಾರೆ ಅವರು, ಟ್ರಸ್ಟಿ ಬೇಡ ಯುವಕರನ್ನ ಮಾಡ್ರಿ ಅನ್ನುವಂಥದ್ದು. ನಾವೇನ್ ಹೇಳಿದ್ವಿ, ಮೊದಲು ಟೂ ಇಯರ್ಸ್ ಎಲ್ಲ ಹೋರಾಟ ಮಾಡ್ತೀವಿ, ಅದ್ರಾಗ ಇದ್ರ ಮಧ್ಯೆ ತರೋದು ಬೇಡ, ಅದನ್ನ ಈಗ ನೀವು ಮುಂದುವರ್ಸ್ರಿ, ನಾವೆಲ್ಲ ಇದ್ದದ್ನ ಮಾಡ್ಕೊಂಡು ಮುಂದೋಗ್ತೀವಿ ಅನ್ನುವಂಥದ್ದನ್ನ ಹೇಳಿದೀವಿ. ಅದ್ರ ಸಲುವಾಗಿ ಯಾರು ಅದರೊಳಗೆ ಏನೂ ಕಾಂಟ್ರಿಬ್ಯೂಷನ್ ಇರ್ಲಾರ್ದೇನೆ ಬಂದು ಗದಗಕ್ಕೆ ಬಂದು ಪ್ರೆಸ್ ಮೀಟ್ ಮಾಡಿಸೋದು ಮತ್ತೆ ಬೇರೆ ಕಡೆ ಪ್ರೆಸ್ ಮೀಟ್ ಮಾಡುವಂಥದ್ದು ಇದು ಆಗ್ಬಾರ್ದು. ಯಾರು ಪ್ರೆಸ್ ಮೀಟ್ ಮಾಡ್ಯಾರೋ ಅವರು ನಮ್ಮ ಕುಲಬಂದವರೇ. ಯಾರು ಬಸವನಗೌಡ ಇರ್ಬೋದು, ಕೂಡಲ ಸಂಗಮ ಸ್ವಾಮಿ ಇರ್ಬೋದು, ಹರಿಹರದವ್ರು ಇರ್ಬೋದು, ಬಬಲೇಶ್ವರದವ್ರು ಇರ್ಬೋದು, ನಾವೆಲ್ಲ ಒಂದೇನೆ. ಇವತ್ತು ಜಗಳಾಡಿರ್ಬೋದು, ನಮ್ಮ ಮನೆ ಡಿವೈಡ್ ಆಗೋ ಟೈಮ್ದಲ್ಲಿ ಅಂತಂದ್ರೆ ಜಗಳಾಡಿರ್ತೀವಿ. ಆಮೇಲೆ ಎಲ್ಲಾ ಸರಿ ಆದ್ಮೇಲೆ ಶುಭ ಕಾರ್ಯಗಳಿಗೆ ಮದುವೆ ಮುಂಚೆ ಇದ್ದಾಗ ಒಟ್ಟರು ಒಂದಾಗಿರ್ತೀವಿ. ಹಂಗ ಇವತ್ತೇನಾದ್ರೂ ವ್ಯತ್ಯಾಸಗಳು ಬಂದಿರ್ಬೋದು, ಆ ಎಲ್ಲಾ ವ್ಯತ್ಯಾಸಗಳನ್ನ ಸರಿ ಮಾಡ್ಕೊಂಡು ಎಲ್ಲರ ಅಭಿಪ್ರಾಯ ಪಡೆದು ಮುಂದಿನ ಹೆಜ್ಜೆಯನ್ನು ಯಾವ ರೀತಿ ಇಡಬೇಕು. ಒಂದು ನಾವು ಈ ಸಮಾಜಕ್ಕೆ ಏನು ಅನ್ನೋದಿಲ್ಲ, ಇದು ಕೃಷಿಯನ್ನೇ ಅವಲಂಬನೆ ಮಾಡ್ಕೊಂಡು ದನಕರುಗಳ ಜೊತೆ ಜೀವನ ಮಾಡುವಂತ ಸಮಾಜ ನಮ್ದು. ನಮಗೆ ಸ್ವಲ್ಪ ಶಿಕ್ಷಣದ ಕೊರತೆ ಇರೋದ್ರಿಂದ ನಾವು ಮುಂದುವರೆದಂತ ಜನಾಂಗಕ್ಕೆ ಹೋಲಿಸಿ ನಾವು ಅದೇ ತರ ಇರ್ಬೇಕಪ್ಪ ಅನ್ನುವಂಥದ್ದನ್ನ ಅಪೇಕ್ಷೆ ಮಾಡೋದು ತಪ್ಪಾಗ್ತಾ ಇದೆ.
ಸರ್ ಈಗ
ಯಾಕೆ ದಿನನಿತ್ಯ ನಾವು ಬದುಕುವಂತ ವಾತಾವರಣನೇ ಬೇರೆ. ನಮ್ಮ ಸಮಾಜ ಹೊಲದಲ್ಲೇನೆ ಇರ್ತಾರೆ, ದನಕರುಗಳ ಜೊತೆ ಜೀವನ ಮಾಡೋದ್ರಿಂದ.
ಸರಿ ಸರ್ ಸರ್ ಪ್ರಮುಖವಾಗಿ ಶ್ರೀಗಳದ್ದು ಬೈಲ ಪ್ರಕಾರ ಏನಿದೆ ಆ ಪ್ರಕಾರ ಇಲ್ಲ, ವೈಯಕ್ತಿಕವಾಗಿ ಆಸ್ತಿ ಮಾಡಿಕೊಂಡಿದ್ದಾರೆ ಅಂತ ಇಂಥ ವಿಚಾರಗಳು ಬಂದಾಗ ಆ ಶಿಸ್ತು ಕ್ರಮ ಯಾಕೆ ಆಗ್ಬಾರ್ದು ಅನ್ನೋದು ಒಂದು ಪ್ರಶ್ನೆ.
ಅದೇ ಅದೇ ಸರ್, ಇದು ಎಂಬತ್ತು ಲಕ್ಷ ಎಂ ಎಂಬತ್ತು ಸಾವಿರ ಜನ ಇರುವ ಎಂಬತ್ತು ಲಕ್ಷ ಜನ ಇರುವಂತ ಈ ದೊಡ್ಡ ಸಮಾಜ Murugesh Nirani, ಪ್ರಭಣ್ಣ ಹುಣಸಕಟ್ಟಿ, ನಮ್ಮ ಹಿರಿಯರು ಕೂಡ ನಿರ್ಧಾರ ತೆಗೆದುಕೊಳ್ಳುವಂಥದ್ದಲ್ಲ.
ಲಕ್ಷ ಎಂಬತ್ತು ಲಕ್ಷ ಸರ್, ಎಂಬತ್ತು ಲಕ್ಷ.
ಇದು ಸಮಾಜದ ಕೆಲಸ. ಎಲ್ಲರೂ ಒಗ್ಗಟ್ಟಾಗಿ ಒಂದ್ ಎಂಬತ್ತು ಲಕ್ಷ ಮೀಟಿಂಗ್ ಕರೆಯಕ್ಕಾಗಲ್ಲ. ಅದ್ರ ಸಲಾಗಿ ಪ್ರಮುಖರು ಅನ್ನುವಂಥ ಪ್ಲಸ್ ಆರ್ ಮೈನಸ್ ಹಂಡ್ರೆಡ್, ಅದಕ್ಕೆ ಒಬ್ಬೊಬ್ಬರು ಯಾರು ಪಕ್ಷಾತೀತವಾಗಿ ಮತ್ತು ಎಲ್ಲ ವಿಭಾಗಗಳಿಂದನೂ ಸಹಿತ ಕರೆದು ಹೋಲ್ ಡೇ ಒನ್ ಡೇ ನಾವು ಚರ್ಚೆ ಮಾಡಿ ಮುಂದಿನ ನಿರ್ಧಾರ ಬರ್ತೇವೆ. ಅವ್ರು ತಪ್ಪೇ ಮಾಡಿರ್ಬೋದು.
ಆ ಸಭೆಯಲ್ಲಿ.